ನಾಲತವಾಡದಲ್ಲಿ ನಡೆದ ದಿವಂಗತ ಜೆ.ಎಸ್. ದೇಶಮುಖ್ ಅವರ 35ನೇ ಮತ್ತು ಮಾಜಿ ಸಚಿವೆ ವಿಮಲಾಬಾಯಿ ದೇಶಮುಖರ 7ನೇ ಪುಣ್ಯಸ್ಮರಣೋತ್ಸವದ ಕಾರ್ಯಕ್ರಮದಲ್ಲಿ ಮಾಜಿ ಸಚಿವ ದಿವಂಗತ ಜೆ.ಎಸ್. ದೇಶಮುಖರು ನಾಡು ಕಂಡ ಪ್ರಾಮಾಣಿಕ ರಾಜಕಾರಣಿಗಳಲ್ಲಿ ಒಬ್ಬರಾಗಿದ್ದು, ಅವರು ಮಾಡಿದ ನಿಸ್ವಾರ್ಥ ಸೇವೆ, ಸತ್ಯದ ಮೇಲಿನ ನಂಬಿಕೆ ಹಾಗೂ ಮೌಲ್ಯಾಧಾರಿತ ರಾಜಕಾರಣ ಇಂದಿಗೂ ಜನಮನದಲ್ಲಿ ಅಜರಾಮರವಾಗಿವೆ ಎಂಬ ಮಾತುಗಳು ಮರುಕಳಿಸಿವೆ. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ವಿಜಯಪುರ ಶಾಸಕರಾದ ಬಸನಗೌಡ ಪಾಟೀಲ್ ಯತ್ನಾಳ್, ದೇಶಮುಖರು ಮಾತಿಗಿಂತ ಕೆಲಸದಲ್ಲಿ ನಂಬಿಕೆ ಇಟ್ಟವರಾಗಿದ್ದು, ಇಂದು ಜನರು ಅವರ ಮನೆತನದಿಂದ ಯಾರಾದರೂ ರಾಜಕೀಯಕ್ಕೆ ಬರಲಿ ಎಂಬ ನಿರೀಕ್ಷೆಯಲ್ಲಿದ್ದಾರೆ ಎಂದರು. ಇಂದಿನ ರಾಜಕಾರಣದ ಧೋರಣೆಯಲ್ಲಿನ ಬದಲಾವಣೆ, ಹಣದ ಆಡಳಿತ ಹಾಗೂ ಅಧಿಕಾರದ ಹವ್ಯಾಸವನ್ನ ತೆರೆದಿಡುತ್ತಾ, ನಾನು ಸ್ವತಃ ಕಡಿಮೆ ಖರ್ಚಿನಲ್ಲಿ ಗೆಲುವು ಸಾಧಿಸಿದ್ದೇನೆ, ಜನ ನನ್ನನ್ನು ಕೈಬಿಡಲಿಲ್ಲ ಎಂದರು. ಮುಖ್ಯಮಂತ್ರಿಯಾಗಿ
ನಮ್ಮ ಅಂಗಡಿ ಶಾಪ್ ಬರೋದೆಲ್ಲ ಮತ್ತೆ ನೆನಪು ಮಾಡ್ಕೊಂಡ್ರೆ ಯಾಕೋ ಯತ್ನಾಳ್ ಜಾತಿದಿಂದ ರಾಜಕಾರಣ ಇರಲಿಲ್ಲ. ಈ ಕಡೆ ಈ ಕಡೆ ಎಲ್ಲ ಜಾತಿ ಬಂದು ಮೊದಲೆಲ್ಲ ಜನ ಅವ್ರ ಪ್ರೀತಿಲೇ ಭಕ್ತಿಲೇ ಹಾಕ್ತಿದ್ರು. ಅಂಥ ಕಾಲ ಬರಲಿ, ಒಳ್ಳೆಯವ್ರ ಆಯ್ಕೆ ಆಗಲಿಕ್ಕೆ ಇದೊಂದು ವೇದಿಕೆ ಮುಂದೆ ಮಾದರಿ ಆಗಲಿ. ನಾವು ಎಲ್ಲ ದೇಶಮುಖ ಅಭಿಮಾನಿಗಳೇ. ನಾ ಸಣ್ಣವಿದ್ದಾಗ ನಮ್ಮ ಬಸ್ಗಳು ಓಡಾಡ್ತಿದ್ವು ಇಲ್ಲಿ. ನಾನು 15 ದಿವಸ ದೇಶಮುಖರು ಎಲೆಕ್ಷನ್ ಮಾಡೀನಿ, ಸಣ್ಣವಿದ್ದೆ ರೀ. ಗುರ್ತಿಲ್ಲ ಇವತ್ತು. ಈಗ ದೊಡ್ಡವಾಗಿನಂತ ಎಲ್ಲರೂ ಬಸ್ ಓಡತ್ತಾರೆ. ಅವಾಗ ಯಾರು ನಮ್ಗೆ ಗುರ್ತಿರ್ಲಿಲ್ಲ. ನಮಗೆ ಬಸ್ ಇದ್ದು, ನಾನೇ ನಮ್ದೊಂದು ಬಸ್ ಕೊಟ್ಟಿದ್ದೀವಿ ಅವ್ರಿಗೆ. ದೇಶಮುಖ ಅವರ ಚುನಾವಣೆಗೆ ಒಂದು ದೊಡ್ಡ 807 ಒಂದು ಗಾಡಿ ಬಸ್ಸು, ದೊಡ್ಡ ಪ್ರಭು. ಅದ್ರಾಗಿ ಸಾಲಿ ಹುಡುಗರು ಹಾಡೋರು, ದೇಶಮುಖ ದಣ್ಯಾರು ನಿಂತಾರ ನಮ್ಮ ಭಾಗಕ್ಕ, ಓಟ ಹಾಕಬೇಕ ತಂಗಿ ಆರಿಸಿ ತರಬೇಕು. ಅವಾಗ ಹಂಗಿತ್ತು. ಡಾಮ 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 ಬಂಡ ಹಿಂದ ಮಹೇಂದ್ರ ಗಾಡಿಗಳು ಇದ್ದು ರೀ ತಪ್ಪದ್ದು. ಹಿಂದೆ ಬಾರ್ಸೋರು ಡ್ಯಾನ್ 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 ಹೊಡ್ಯಾವರು. ಮುಂದೆ ಕೊಡ್ತಾವ ದೇಶಮುಖ ಬಾ ಏನ್ರಿ 42 ದೇಶಮುಖ ನೇತ ಇಲ್ಲಿ ಮುಂದೆ ಹೂವಿನ ಕ್ಷೇತ್ರ ಬಂದ್ರೆ ಶಿವಪತ್ರ ಬದೇ ಸಾಯಿ ನಿಂತಾರ ನಮ್ಮ ಅದೇ ಗಾಡಿ. ಯಾಕಂದ್ರೆ ಅದನ್ನೆಲ್ಲ ನಾನು ನೋಡೀನಿ, ಅವ್ರು ಎಲೆಕ್ಷನ್ ಮಾಡಿ. ಇವತ್ತು ಭಾಳ ನನಗೆ ಮತ್ತೊಮ್ಮೆ ದೇಶಮುಖರ ಈ ಪುಣ್ಯ ಸ್ಮರಣೋತ್ಸವ ಕಾರ್ಯಕ್ರಮ ಭಾಗವಹಿಸಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಈ ಸಂಸ್ಥೆ ಎಲ್ಲ ಪದಾಧಿಕಾರಿಗಳಿಗೂ, ನೀವೆಲ್ಲ ನನ್ನ ಮೇಲೆ ಪ್ರೀತಿ ಇಟ್ಟು, ಸ್ವಲ್ಪ ತಡ ಆಯ್ತು. ಅಲ್ಲಿ ಒಬ್ರು ನಮ್ಮ ಬಡ್ಚಿಯವರು ಅಂತೇಳಿ ಅವ್ರ ಧರ್ಮಪತ್ನಿಯವ್ರು ತಿಳ್ಕೊಂಡಿದ್ರು, ಅಲ್ಲಿ ಹೋಗ್ಬೇಕಾಯ್ತು. ಕ್ಷಮೆ ಇರಲಿ.
ಮುಖ್ಯ ಅತಿಥಿಯಾಗಿ ಹಾಜರಿದ್ದ ಶಾಸಕರಾದ ಶರಣಗೌಡ ಕಂದಕೂರ್ ದೇಶಮುಖರನ್ನ ಆಧುನಿಕ ಬಸವಣ್ಣ ಎಂದು ಕರೆದರೂ ತಪ್ಪಿಲ್ಲವೆಂದರು.
ಯತ್ನಾಳ್ ಅವರು ಜನತಾದಳದಲ್ಲಿದ್ದಾಗ ನಾನು ಬಹುತೇಕ ನೀವೆಲ್ಲ ಈಗ ಗುರುಗಳು, ಹಿರಿಯರು, ತಾವೆಲ್ಲ ನನ್ನ ರಾಜಕೀಯದಾಗ ಕೆಲವು ವಿಚಾರಗಳನ್ನು ಬಹಳ ಖುಷಿಯನ್ನ ವ್ಯಕ್ತಪಡಿಸಿದ್ರಿ, ಶ್ಲಾಘನೆ ಮಾಡಿದ್ರಿ. ನನ್ನ ರಾಜಕೀಯ ಜೀವನದಾಗ, ಯುವ ಘಟಕದಾಗ ನನ್ನ ರಾಜಕೀಯವಾಗಿ ಮೊದಲು ಪದಾಧಿಕಾರಿ ಮಾಡಿ ಮುನ್ನಡೆಯು ದಡ್ಡ ಅಂತ ತಿಳ್ಕೊಂಡು ಹೇಳಿರ್ತಕ್ಕಂಥವ್ರು ಯಾರಾದ್ರೂ ಇದ್ರೆ ಅವ್ರು ಬಸನಗೌಡ ಪಾಟೀಲ್ ಯತ್ನಾಳ್ ಅವರು. ಯಾಕಂದ್ರೆ ಅವರು ನಮ್ಮ ಪಕ್ಷದಲ್ಲಿರುವಾಗ ಮಹಾಪ್ರಧಾನ ಕಾರ್ಯದರ್ಶಿಗಳಾಗಿ ನಮ್ಮ ತಂದೆಯವ್ರ ಜೊತೆಗೆ ಪರಿಚಯ. ನಾವೆಲ್ಲೋ ಬೆಂಗಳೂರಾಗ ಆ ಕಡೆ ಈ ಕಡೆ ತಿರುಗಾಡುವಾಗ ನಮ್ ನೋಡಿ ಕರೆದು ಯುವ ಘಟಕದಾಗ ನೀನು ಇರಬೇಕು, ನಿಮ್ಮಂತ ರಾಜಕೀಯಕ್ಕೆ ಬರ್ಬೇಕಂತ ತಿಳ್ಕೊಂಡು ಹೇಳಿ ಗುರುತಿಸಿ, ನೀವ್ ಹೇಳ್ತೀರಿ ಕಲ್ಯಾಣ ಕರ್ನಾಟಕ ನಮ್ಮ ನಾಡಿನ ಬಗ್ಗೆ ನಾವೇನಾದ್ರೂ ಮಾತಾಡಬೇಕಾಗಿತ್ತು ಗಟ್ಟಿ ದನಿಲಿ ಅಂತಂದ್ರೆ ಅವ್ರು ವಿಧಾನಸೌಧದಾಗಿದ್ದು ನಮಗೆ ಸಪೋರ್ಟ್ ಮಾಡ್ತಾರೆ ಅನ್ನೋದಕ್ಕೆ ನಾವು ಅಷ್ಟು ಮಾತಾಡ್ತಕ್ಕಂಥ. ಹಾಗಾಗಿ ನನ್ನ ಒಂದು ಭಾಷಣಗಳು ಮುಗಿದ ಮೇಲೆ ಬಂದಿರೋಣ. ಒಂದೇ ಹೇಳ್ತಕ್ಕಂಥದ್ದು, ನಿಮ್ಮ ಪ್ರೀತಿ, ವಿಶ್ವಾಸ ಮತ್ತು ಆಶೀರ್ವಾದ ಮತ್ತು ಮಾರ್ಗದರ್ಶನ ಇವತ್ತು ತಮ್ದು ಯಾವತ್ತೂ ನನ್ನ ಮೇಲೆ ಇದೇ ಇರುತ್ತೆ ಅಂತ ತಿಳ್ಕೊಂಡು ಅನ್ಕೊಂಡಿವಿ. ನಾವು ತಮಗೂ ಕೊಡ್ತಾಗ ಹೇಳ್ತಕ್ಕಂಥದ್ದಿಷ್ಟೇ, ಇಡೀ ನಮ್ಮ ನಾಡಿನ ಜನತೆ, ಯುವಕರದ್ದು ಎಲ್ಲ ಆಯುಷು ಆ ಭಗವಂತ ನಿಮಗೆ ಕೊಡ್ಲಿ ಅಂತ ಮಾತ್ರ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿ.
ಜೆಡಿಯು ರಾಜ್ಯಾಧ್ಯಕ್ಷ ಮಹಿಮಾ ಪಾಟೀಲ್ ದೇಶಮುಖರ ಪ್ರಾಮಾಣಿಕ ರಾಜಕಾರಣದ ಪರಂಪರೆಯನ್ನ ಮುಂದುವರಿಸಲು ನಾವು ಬದ್ಧ. ಸೂರ್ಯೋದಯ ಎಂಬ ನೈತಿಕ ರಾಜಕೀಯ ಚಳುವಳಿಯ ಮೂಲಕ ಸದ್ಭಾವಿ ಸಮಾಜ ನಿರ್ಮಾಣದ ದೆಸೆಯಲ್ಲಿ ನಡೆಯುತ್ತಿದ್ದೇವೆ ಎಂದು ಹೇಳಿದರು. ಈ ವೇಳೆ
ಅವರ ಆಶೀರ್ವಾದ ನಮ್ಮೆಲ್ಲರ ಮೇಲಿರಲಿ. ಈ ದಿಕ್ಕಿನಲ್ಲಿ ನಾವು ಆಲೋಚನೆ ಮಾಡೋಣ. ಒಂದು ಸುಧಾರಿತ ವ್ಯವಸ್ಥೆಯನ್ನ ನಮ್ಮ ತಂದೆಯವರ ಗುರುಗಳಾದಂಥ ರಾಮ್ ಮನೋಹರ್ ಲೋಹಿಯಾ ಅವರು ಹೇಳ್ತಾ ಇದ್ರಂತೆ, ಅವ್ಯವಸ್ಥೆಯಿಂದ ಕುವ್ಯವಸ್ಥೆ, ಕುವ್ಯವಸ್ಥೆಯಿಂದ ಸುವ್ಯವಸ್ಥೆ ಅಂತ. ಹಾಗಾಗಿ ನಾವು ಕುವ್ಯವಸ್ಥೆ, ಅವ್ಯವಸ್ಥೆ ಅವನ್ನೆಲ್ಲವನ್ನು ನೋಡಿದ್ದೀವಿ. ಮುಂದೆ ಬರುವಂಥದ್ದೆಲ್ಲದು ಸುವ್ಯವಸ್ಥೆ ಬಂದೇ ಬರುತ್ತೆ. ಅದಕ್ಕೆ ನಾವೆಲ್ಲರೂ ತಯಾರಾಗಿ ಒಟ್ಟಾಗಿ ಕೆಲಸ ಮಾಡುವಂಥ ಅವಶ್ಯಕತೆ ಇವಾಗ ಇರೋದ್ರಿಂದ ನಾವೆಲ್ಲರೂ ಆ ದಿಕ್ಕಿನ ಕಡೆಗೆ ನಡಿಬೇಕಾಗತ್ತೆ. ಅಕ್ಟೋಬರ್ 1ನೇ ತಾರೀಕು ನಾವು ಜೆ.ಎಚ್. ಪಟೇಲ್ರ ಜನ್ಮದಿನ ಅಂತಂದೇಳಿ ಅದನ್ನ ಸರ್ವೋದಯದ ನಡಿಗೆ ಅಂತಂದೇಳಿ ದಾವಣಗೆರೆಯಲ್ಲಿ ಒಂದಷ್ಟು ಜನ ಸ್ವಾಮೀಜಿಯವರು, ಎಲ್ಲ ರಾಜಕಾರಣಿಗಳು, ನಮ್ಮ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ನಮ್ಮ ತಂದೆಯವ್ರ ಮೇಲೆ ಅಭಿಮಾನದಿಂದ ಒಂದು ಪ್ರತಿಮೆನ, ಕಂಚಿನ ಪ್ರತಿಮೆನೆ ಮಾಡಿಸಿಟ್ಟಿದ್ದಾರೆ ಅಲ್ಲಿ ಕೂಡಲ ಸಂಗಮದಲ್ಲಿ. ಇಂಥ ಎಲ್ಲರೂ ಕೂಡ ಅಭಿಮಾನ, ಜೆ.ಎಚ್. ಪಟೇಲ್ರ ಬಗ್ಗೆ ಯಾರ್ಯಾರಿಗೆ ಅಭಿಮಾನ ಇದೆ ಅವರು ದೇಶ್ಮುಖ್ ಮತ್ತು ವಿಮಲಾ ತಾಯಿಯವರು, ಅವರು ನಮ್ಮ ತಂದೆಯವರ ಅವರ ಕ್ಯಾಬಿನೆಟಲ್ಲಿ ಅವ್ರ ಮಂತ್ರಿಯಾಗಿ ಒಳ್ಳೆ ಕೆಲಸ ಮಾಡಿರೋದ್ರಿಂದ ಆತ ಅಭಿಮಾನಿಗಳು ಯಾವ್ದ್ಯಾವ್ದು ಒಳ್ಳೆ ಮಂಥನಗಳು ಹಿಂದೆಲ್ಲ ಒಳ್ಳೆ ಸೇವೆ ಮಾಡಿರೋಂಥವ್ರೆಲ್ಲರೂ ಕೂಡ ಆ ಅಕ್ಟೋಬರ್ 1ನೇ ತಾರೀಕು ಜೆ.ಎಚ್. ಪಟೇಲ್ರ ಜನ್ಮದಿನ, ಅದು ಸರ್ವೋದಯದ ನಡಿಗೆ ಅಂತಂದೇಳಿ ಎಲ್ಲರೂ ಮಾಡೋದಕ್ಕೆ ನೀವೆಲ್ಲರೂ ಬರ್ರಿ ಅಂತ ಒಂದು ಆಹ್ವಾನನೂ ಕೊಡ್ತೀನಿ. ಮುಂದಿನ ದಿನಗಳಲ್ಲಿ ಈ ಭಾಗದಲ್ಲಿ ನಾವು ಒಂದು ಸ್ವಲ್ಪ ಸಾವಯವ ರಾಜಕಾರಣ ಅನ್ನೋದನ್ನ ತರಬೇಕಾಗಿದೆ. ಸಾವಯವ ಕೃಷಿ ಹೇಗಿದೆಯೋ, ಕೃಷಿ ಅಂತಂದ್ರೆ ಅದರೊಳಗೆ ಭರ್ಜರಿ ಗೊಬ್ಬರ ಔಷಧಿ ಹಾಕಿ ಜಲ್ದಿ ಬೆಳಿಬೇಕು, ಜಲ್ದಿ ದುಡ್ಡು ಮಾಡಬೇಕು ಅಂತಂದೇಳಿ ಎಲ್ಲರೂ ಹೊರಟಿದ್ದಾರೆ. ಆದ್ರೆ ಅದರಿಂದ ಎಷ್ಟು ಆರೋಗ್ಯಕ್ಕೆ ಹಾನಿ ಅನ್ನೋದು ಅದು ಆಸ್ಪತ್ರೆಗಳಿಗೆ ಹೋದ.
ಹೇಳಿದರು. ಈ ವೇಳೆ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಅತ್ಯುತ್ತಮ ಸಾಧನೆ ಮಾಡಿದ ವಿದ್ಯಾರ್ಥಿಗಳಿಗೆ ನಗದು ಬಹುಮಾನ ನೀಡಿ ಸನ್ಮಾನಿಸಲಾಯಿತು. ವರದಿಗಾರ ಅಬ್ದುಲ್ ರಜಾಕ್ ರಕ್ಕಸಗಿ, ನಾಲತ್ವಾಡ್.
ಕೂಡ ಅನಂತ ಅನಂತ ಧನ್ಯವಾದ.
ಗ್ರಾಮದ ದೇಶಮುಖ ಮನೆತನದ ಸರದಾರರಿವರು ಜಗದೇವರಾವ್ ದೇಶಮುಖರು, ಸರದಾರರಿವರು ಜಗದೇವರಾವ್ ದೇಶಮುಖರು. ಜನಸೇವೆ ಮಾಡಿದರು, ಜನಮನದಿ ಉಳಿದವರು. ಜನಸೇವೆ ಮಾಡಿದರು, ಜನಮನದಿ ಉಳಿದವರು. ನಂದವಾಡ ಗ್ರಾಮದ ದೇಶಮುಖ ಮನೆತನದ ಸರದಾರರಿವರು ಜಗದೇವರಾವ್ ದೇಶಮುಖರು. ತಂದೆ ಸಂಗನ ಬಸವ, ತಾಯಿ ಕಾಶಿಬಾಯಿ, ತಂದೆ ಸಂಗನ.